ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎರಡು ಸಾವಿರದ ಐದು ಆರನೇ ಸಾಲಿನ ವಿದ್ಯಾರ್ಥಿಗಳ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕೆಲವು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇನೆ ನಾನು. ಈಗ ಅವರು ಎಲ್ಲ ಸರ್ಗಳು, ಕುಲಕರ್ಣಿ ಸರ್ ಹೇಳಿದ್ದಾರೆ, ದೊಡ್ಡವಾಳ ಸರ್ ಹೇಳಿದರು, ಚಿಕ್ಕನಾಥ್ ಸರ್ ಹೇಳಿದರು, ಪಾಟೀಲ್ ಸರ್ ಹೇಳಿದರು, ಎಲ್ಲರೂ ಏನು ಹೇಳಬೇಕಾಗಿತ್ತು ಎಲ್ಲವನ್ನು ಹೇಳಿದ್ದಾರೆ. ಆದ್ರೆ ನಾನು ಸ್ವಲ್ಪ ಬದಲಾವಣೆ ಮಾಡಿ ಹೇಳ್ತೇನೆ. ಬದಲಾವಣೆ ಮಾಡಿ ಏನು ಹೇಳ್ತೇನೆ ಅಂತಾರೆ, ಡೈರೆಕ್ಟ್ ನಾನು ವಿಷಯ ಬರ್ತೇನೆ. ಖಾಲಿ ಇರಬಾರ್ದು ಅಂತ ಹೇಳಿ ಸರ್ ಅವರು ಸಾಲಿ ಸ್ಕೂಲ್ ತೆಗೆದಿದ್ರು. ಅಲ್ಲಿ ಹೋದೆ. ಅಲ್ಲಿ ಹೋಗಿ ಪಾಠ ಮಾಡೋದು ಏನು ಏನು ಇದನ್ನ ಮಾಡಿದ್ರು ಸರಿಯಾಗಿ ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೋಗಿ ಏನು ಸೇರಿದೆ, ಅಂದಿನಿಂದ ಇಂದಿನವರೆಗೆ ಆವಾಗ ಹೆಂಗಿದ್ನೆ ಇವಾಗೂ ನಾ ಹಂಗಾದೀನಿ. ಆಗ ಪಡಬಾರ್ದ ಕಷ್ಟಗಳನ್ನು ಪಟ್ಟಿದ್ದೇನೆ. ಸಣ್ಣ ಸಣ್ಣ ಮಕ್ಕಳು ನೋಡಿ, ಮಕ್ಕಳಿಗೆ ಹೇಳ್ತೀನಿ, ಜೀವನದಾಗ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ ಅದು ಭಾಳ ಅಂದ್ರೆ ಭಾಳ ಕಷ್ಟ ಭಾಳ ಇದೆ. ಆ ಕಷ್ಟನ ಯಶಸ್ವಿಯಾಗಿ ಯಾರು ಮೆಟ್ಟಿ ನಿಲ್ತಾರೆ, ದೇವರು ಅವರಿಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ. ಈಗ ಯಾ ಸರ್ ಆಶೀರ್ವಾದ ಇರಲಿ, ಅವರ ಆಶೀರ್ವಾದ ಇದ್ರೂ ಕೂಡ ಅದು ದೇವರ ಆಶೀರ್ವಾದ ಅಂತ ತಿಳ್ಕೊಂಡು ನಾ ಈಗ ಒಂದು ಸ್ಥಾನದಲ್ಲಿ ಒಳ್ಳೆಯ ಕುಟುಂಬದೊಂದಿಗೆ, ಒಳ್ಳೆಯ ಜವಾಬ್ದಾರಿಯೊಂದಿಗೆ, ಒಳ್ಳೆಯ ಶಿಕ್ಷಕನೊಂದಿಗೆ, ಒಳ್ಳೆಯ ನಡತೆಯೊಂದಿಗೆ ಇವತ್ತು ನಾನು ನಿಮ್ಮೆಲ್ಲರ ಕಣ್ಣೆದುರಿಗೆ ನಾನು ನಿಂತಿದ್ದೇನೆ. ನನಗೆ ಭಾಳ ಸಂತೋಷ ಆಗ್ತದ. ಎಷ್ಟು ಸಂತೋಷ ಆಗಿತ್ತಪ್ಪ ಅಂತಂದ್ರೆ ಮಾತಾಡಕತ್ರ ನನ್ನ ಕಣ್ಣಾಗ ನೀರು ಬರಕ್ ಶುರು ಆಗ್ತಾವ. ಅದು ಆನಂದ ಬಾಷ್ಪ. ನೋಡಿ, ಜೀವನದಾಗ ನಾನು ಈ ವೃತ್ತಿಯನ್ನ ಯಾವ ದೇವ್ರ ಪುಣ್ಯನೋ ಏನೋ ಆಯ್ಕೆ ಮಾಡಿಕೊಂಡೆ, ಹಲವಾರು ಕಷ್ಟಗಳನ್ನು ಪಡ್ಕೊಂಡೆ. ಆದ್ರ ಕಷ್ಟದಲ್ಲಿ ನನಗೆ ದಾರಿಯನ್ನು ಬೆಳಕನ್ನು ತೋರಿದವರು ಇಬ್ಬರಿದ್ದಾರೆ. ಆ ಇಬ್ಬರನ್ನು ಕೂಡ ನಾನು ಇವತ್ತು ಯಾರ ಮುಂದೆ ಹೇಳಿಲ್ಲ, ಇವತ್ತು ಹೇಳಕ್ ಪ್ರಯತ್ನ ಮಾಡ್ತೇನೆ. ಯಾಕಂತಂದ್ರೆ ಪರಿಸ್ಥಿತಿ ಗಂಭೀರ. ಆ ಸಮಯದಲ್ಲಿ ಆ ಸಮಯದಲ್ಲಿ ನನಗೆ ದೇವರಾಗಿ ಕಂಡವರು ಬಾಬು ಪಾಟೀಲ್ ಸರ್ ಮತ್ತು ಸ್ನೇಹಾ ಮೇಡಮ್. ಅವರಿಗೆ ನನ್ನ ನನ್ನ ಕೊನೆಯ ಉಸಿರು ಇರುವವರೆಗೆ ಅವನ್ನು ಮಾತ್ರ ಮರೆಯಲಿಕ್ಕೆ ನಾನು ಸಾಧ್ಯ ಇಲ್ಲ. ಅವನು ಅಂತ ಉಪಕಾರ ಆಗಿದೆ. ಇದ್ರು. ನಮ್ಮ ಹಳೆಯನ್ನ ಹೇಳಿದ, ಏ ಆ ಸಲ ಏನ್ ಮಾಡ್ತೀವಾರೋ ಮಾವ ಹಳೆ ಕೂಡಿ ಕೆಲಸ ಮಾಡು ಭವನದಾಗ ಅಂತ ಹೇಳಿದೆ. ನಂದು ಒಂದು ಉದ್ದೇಶ ಹೇಳ್ತಿದ್ರು ನನ್ನ ಜನ ಏನು ಮಾಡಿದಾರೆ ಅನ್ನೋದು ಗೊತ್ತು, ಮೋಸ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದ್ರೆ ದೇವರವರಿಗೆ ಏನು ಕೊಡ್ಬೇಕು ಶಿಕ್ಷೆ ಕೊಟ್ಟಿದ್ದಾನೆ. ನಾ ಹೆಂಗದೀನಿ ಹಂಗದೀನಿ, ನನಗೇನು ಏನು ಕೊರತೆ ಆಗಿಲ್ಲ, ಎಲ್ಲರೂ ಪ್ರೀತಿ ಗಳಿಸಿದ್ದೇನೆ. ಇನ್ನು ಎರಡು ಸಾವಿರದ ಎಂಟರಲ್ಲಿ ಐದು ಆರು ಆ ಸಾಲಿನ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರ ಗುರ್ತ ಹಿಡ್ತಾರೆ, ನಮಗೆ ಗುರ್ತ ಹಿಡಕ್ಕಾಗೋದಿಲ್ಲ. ಯಾಕಂತಂದ್ರೆ ಮೊನ್ನೆ ಹುಲಿ ಬೈಲಹೊಂಗಲ ಶಿಕ್ಷಕರ ದಿನಾಚರಣೆ ಮುಗಿಸಿ ಬೈಲಹೊಂಗಲ ಬಂದೆ, ಸರ್ ಸರ್ ಅಂತ ಓಡಾಡ್ತಿದ್ರು. ಇಲ್ಲಿ ಯಾರು ಅಂತ ಹಿಂದೆ ನೋಡಿದೆ, ಸರ್ ನಾನೇ ರೀ ಅಂದ. ಹೋದೆ, ಗೊತ್ತೇ ಆಗಲಿಲ್ಲ ಅಂದ್ರೆ ಅಂದ. ಏನ್ರಿ ಅಂದ. ಏ ಸರ್ ನಾನು ನಿಮ್ಮ ಸ್ಟೂಡೆಂಟ್ ರೀ ಅಂದ. ಚಲೋ ಆತ್ಪ ಅಂತ ಅಂದ್ರೆ ಇದು ಯಾಕೆ ಅಂತಂದ್ರೆ ಈ ವೃತ್ತಿಗೆ ನಾವು ಏನು ಅದೀವಿ, ಆ ವೃತ್ತಿ ನಮಗೆ ಗೌರವವನ್ನು ಭಾಳ ಕೊಡ್ತದೆ. ಆ ವೃತ್ತಿಯನ್ನು ನಾವು ಆ ರೀತಿ ಕಾಪಾಡಿಕೊಂಡು ಹೋಗಬೇಕು. ಅದಕ್ಕೆ ಮುದ್ದು ವಿದ್ಯಾರ್ಥಿಗಳೇ, ಈಗ ಆಗ ವಿದ್ಯಾರ್ಥಿಗಳು, ಈಗ ನೀವು ಎಲ್ಲರೂ ಸಹೋದ್ಯೋಗಿಗಳು, ನಮ್ಮ ಹೆಣ್ಣು ಹುಡುಗರು ಬಂದಿರೋ ಪ್ರೀತಿಯಿಂದ ಪ್ರೀತಿಯಿಂದ ಯಾರಿಗೆ ಕೆಲವು ಕೆಲವರು ಗೊತ್ತ ಹಿಡ್ದೆ, ಕೆಲವ್ರು ಗೊತ್ತ ಹಿಡೋಕ್ಕಾಗಲಿಲ್ಲ, ಆದರೂ ಅವ್ರು ಇದನ್ನು ಮಾಡಿದರು. ಎಲ್ಲರಿಗೂ ಭಗವಂತ ನಿಮಗೆ ಎಲ್ಲ ಆಯು ಆರೋಗ್ಯವನ್ನು ಕೊಟ್ಟು ನಿಮಗೆ ಒಳ್ಳೆಯ ಜೀವನವನ್ನು ಕೊಡಲಿ ಅಂತ ಹೇಳ್ತಾ ಇನ್ನೊಂದು ಹೇಳಕ್ಕೆ ಬಯಸ್ತೇನೆ. ಯಾವುದೇ ಕಾರಣಕ್ಕೂ ನನ್ನ ವಿದ್ಯಾರ್ಥಿಗಳೇ, ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡ್ಯಾಕೆ ಹೋಗ್ಬೇಡ್ರಿ, ಮೋಸ ವಂಚನೆಗೆ ಒಳಗಾಗಬೇಡ್ರಿ, ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಾಕ ಹೋಗ್ಬೇಡ್ರಿ. ಭಗವಂತ ಏನು ಕೊಟ್ಟಿದ್ದಾನೆ ಆ ಕೊಟ್ಟದಲ್ಲಿ ಅದರಲ್ಲಿ ನಾವು ತೃಪ್ತಿ ಪಡೆಯೋಣ. ಕೆಲಸ ಯಾವುದೇ ಇರಲಿ, ಆ ಕೆಲಸದಿಂದ ನಮ್ಮ ಹೊಟ್ಟೆ ತುಂಬತೈತಪ್ಪ ಅಂತಂದ್ರೆ ಆ ಕೆಲಸದ ಮೇಲೆ ನಮ್ದು ಭಕ್ತಿ ಇರಲಿ. ಅವ ಹಂಗಾಗ್ಯಾನು, ಇವ ಹೆಂಗಾಗ್ಯಾನು, ಅವ ಕೋಟ್ಯಾಧಿಪತಿ ಆದ, ನಾ ಹಂಗಾದೆ ಆದ, ಅದೇನು ಬೇಡ. ದೇವರು ಕೊಟ್ಟಾನಿಲ್ಲ, ಒಂದು ಒಪ್ಪತ್ತು ಊಟ ಮಾಡಾಕ ಕೊಟ್ಟಾನಂತಂದ್ರ ಅದಕ್ಕಿಂತ ಬೇರೆ ಏನು ಬೇಕು ಜೀವನಕ್ಕೆ? ಯಾರು ತಪ್ಪು ತಿಳ್ಕೊಬೇಡ್ರಿ, ನಮ್ದು ಹಿಂದೂ ಆಸ್ತಿ ಇಲ್ಲ, ಏನಿಲ್ಲ, ಆದ್ರೆ ಏನು ಗೊತ್ತಿಲ್ಲ, ಏನು ಇಲ್ಲ ಗೊತ್ತಿಲ್ಲ. ಆದ್ರೆ ನನ್ನಷ್ಟು ಜೀವನ ಒಳ್ಳೆಯ ಜೀವನ ಇಲ್ಲಿ ಕುಂತಾರ ಯಾರಿಗೂ ಇಲ್ಲ ಅಂತ ತಿಳ್ಕೊತೇನೆ ನಾನು.
ಸರಿನಾ? ನಾ ಏನು ಗಳಿಸಿಲ್ಲ, ಏನು ಮಾಡಿಲ್ಲ, ಆದರೂ ನನ್ನದಂತ ಜೀವನ ಒಳ್ಳೆ ಜೀವನ ಸಂತೋಷದಿಂದ ಇದ್ದಷ್ಟು ನೀವು ಯಾರು ಇಲ್ಲ ಅಂತ ಹೇಳಿ ಭಾವಿಸ್ಕೊತೀನಿ. ಯಾಕಂತಂದ್ರೆ ನಿಮಗೆಲ್ಲ ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು, ಆರ್ ಬೇಕು, ಬಿಲ್ಡಿಂಗ್ ಬೇಕು, ಇದು ಬೇಕು. ಯಾವ ಬೇಕು ಬಿಲ್ಡಿಂಗ? ಶಿಕ್ಷಕ ಬಾಂಧವರನ್ನ ಎಲ್ಲೆಲ್ಲೋ ದೂರ ಹೋಗಿದ್ದವರನ್ನ ಎಲ್ಲರನ್ನು ಕರೆಸಿ ಒಗ್ಗೂಡಿಸಿ ಅವರೆಲ್ಲರೂ ಪರಿಚಯ, ನಿಮ್ಮ ನಮ್ಮ ಪರಿಚಯ. ಮತ್ತು ನಾವು ಅವಾಗ ಹೆಂಗಿದ್ದಲ್ಲ, ಕ್ರಿಕೆಟ್ ಆಡ್ತಿದ್ದಲ್ಲ, ಹಂಗ ಇನ್ನು ಮೇಲಾದರು ಹೌದಲ್ಲ, ಇನ್ನು ಮೇಲಾದರೂ ನಾವು ಹಂಗ ಇರೋಣ, ಸಂಬಂಧವನ್ನ ಬೆಳೆಸ್ತಾನೆ ಇರೋಣ. ಅದಕ್ಕೆ ಮಾತನಾಡುವುದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ದಯಮಾಡಿ ಕ್ಷಮಿಸ್ರಿ.
ಹೇಳ್ಬೇಕಾದ್ರೆ ಭಾವನೆ ಬರಬೇಕು. ಅಮೋಘ ವರ್ಷ ಯಾರು? ಯಾರು ಅಮೋಘ ವರ್ಷ? ರಾಷ್ಟ್ರಕೂಟರ ಪ್ರಖ್ಯಾತ ದೊರೆ ಯಾರು? ಅಮೋಘ ವರ್ಷ. ಅವನಿಗೆ ನೃಪತುಂಗ ಅಂತ ಯಾಕಂತಿದ್ರು? ನಾನ್ ಹೇಳ್ಬೇಕು, ನೀವು ಕೇಳಬೇಕು. ಇವತ್ತು ಕುಲಕರ್ಣಿ ಸರ್ ಯಾಕೆ ಬಂದಾರ, ಏನ್ ಹೇಳ್ತಾರ, ಶಾಂತ ಕೇಳ್ತಾರ ಸರ್, ಒಂದ್ ಮಾತು ಹೇಳ್ರಿ. ಭಾವನೆ ಮನಸ್ಸು ಬಾರ ಅನ್ಸ್ತದ. ಅಯ್ಯವ್ವ ಏನ್ ಹೇಳ್ತಾರ? ಕನ್ನಡದ ಶ್ರೇಷ್ಠ ಕವಿ ಯಾರು? ಹಾ, ಯಾರೋ? ಆ ಮತ್ತ ಹೊರಕವಿ ಅಂತ ಬೇಕು. ತಕ್ಷಣವೇ ಕುಳಿತವರು ಕವನ ಬರೀತಿದ್ರು. ಮತ್ತು ಹಿಂದೆ ಬರ್ಕೊಂಡು ಮಾಡ್ತಾರೆ ಇಲ್ಲ, ಅಲ್ಲಿ ಬಂದ್ಕೊಂಡು ಹೇಳ್ತಾರೆ, ಏನ್ ಸತಾ ಕವನ ಬರ್ತಾರೆ ಅವರು. ನೀ ಹಿಂಗ ನೋಡಬೇಡ ನನ್ನ, ಮುಂದಿನ ಹೇಳುವುದಿಲ್ಲ. ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ ಬರೆದದ್ದು ಅಮೋಘ ವರ್ಷ ಅಲ್ಲ, ಆಸ್ಥಾನದ ಕವಿ ನೃಪತುಂಗ ಅಲ್ಲ, ಶ್ರೀ ವಿಜಯ, ಶ್ರೀ ವಿಜಯ. ಒಂದು ಕ್ರಿಸ್ತ ಶಕ ಎಂಟುನೂರ ಹದಿನಾಲ್ಕರಲ್ಲಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಅತ್ಯಂತ ನಿಯಮಬದ್ಧವಾದ ವ್ಯಕ್ತಿಯಾಗಿದ್ದ ಯಾರು? ಅಮೋಘ ವರ್ಷ. As a leader so a followers. ಯಾರಿಲ್ಲಿ as A leader? ನಮಸ್ತೆ. ಇಂದಿನ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ, as a leader so a followers. ಅವ ಸರ್ ಬೈತಾರವ, ನೀ ಹೇಳಿದಲ್ಲಮ್ಮ ಹಿರೇಮ ಟೀಚರ್ ಹರಿದ್ರು ಹೋಗಿದ್ರು, ಅವತ್ತು ಹರಿದ್ರು, ಇವತ್ತು ನಿನ್ನ ಜೀವನ ಪಾವನ ಆಗಿದೆ. ಯಾವಾಗಲೂ ತಾಯಿ ತಂದೆ ಗುರುವಿನ ಋಣ ಯಾರು ತೀರ್ಸ್ಲಿಕ್ಕೆ ಆಗೋದಿಲ್ಲ. ಹರ ಮುನಿದರೆ ಗುರು ಕಾಯ್ತಾನೆ, ಗುರು ಮುನಿದರೆ ಗುರುವಿನಲ್ಲಿ ಹನ್ನೆರಡು ಲಕ್ಷಣವ, ಒಂದಲ್ಲ ಹನ್ನೆರಡು ಲಕ್ಷಣ. ಅದನ್ನ ಹೇಳೋದು ಮತ್ತೆ ಬಹಳ ಆಗ್ತದ, ಬೇಡ. ವರ್ಣ ಮಾತ್ರಂ ಗುರು, ವೇದ ಉಪನಿಷತ್ತನ್ನು ನೆನಪಿಸಿದ್ರು ನೋಡುಗರ್ಯ. ವರ್ಣ ಮಾತ್ರ ಒಂದು ಅಕ್ಷರ ಕಲಿಸಿದ್ರು ಗುರು ಅಂತ. ಯಾವ ನಮ್ಗೇನು ಕಲಿಸಿಲ್ವ ನಾವೇ ಸರ್? ನೆವರ್. If Health is loss, nothing is loss. If wealth is loss, something is loss. If character is loss, everything is loss. ಅರ್ಥ ಆಗತ್ತೆ? ಇದನ್ನು ಬಿಡಿಸಿ ಹೇಳೋದು ಬೇಡ, ಅರ್ಥ ಆಗತ್ತಲ್ಲ? ಅದನ್ನು ನಾವು ತಿಳ್ಕೋಬೇಕು, ಅದನ್ನು ಅರ್ಥೈಸ್ಕೊಳ್ಬೇಕು. ಆ ಅರ್ಥೈಸಿಕೊಳ್ಳುವ ಸನ್ನಿವೇಶದಲ್ಲಿ ಅಮೋಘ ವರ್ಷ ಬರಗಾಲ ಬಂದಾಗ ದೇವಿ ಸಮರ್ಪಿಸು ನನ್ನ ದೇ ನನ್ನ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳನ್ನ ಅನ್ನ ಆಹಾರದಿಂದ ರಕ್ಷಿಸು ಎಂದು ತನ್ನ ಎಡಗೈ ಕಿರಿಬೆರಳನ್ನ ದೇವಿಗೆ ಸಮರ್ಪಿಸಿದ. ಯಾರು? ಅಮೋಘ ವರ್ಷ. ಯಾವಾಗ? ಕ್ರಿಸ್ತ ಶಕ ಎಂಟುನೂರ ಹದಿನಾಲ್ಕರಲ್ಲಿ. ಬೇಕಾದ್ರೆ ಹೋಗಿ ನೋಡಿ ತೆಗಿಬೋದು ಪೇಜ್ ನಂಬರ್ ಹೋಗಿ. ರಾಷ್ಟ್ರಕೂಟರ ಪ್ರಖ್ಯಾತ ದೊರೆ. ಯಾರಿಗಾಗಿ? ಪ್ರಜೆಗಳ ಹಿತಾಸಕ್ತಿಗಾಗಿ. ಹಂಗೆ ಹೆಡ್ ಮಾಸ್ಟರ್ದು, ಸಂಸ್ಥೆಯ ಚೇರ್ಮನ್ ಏನಿರ್ತದ, ನೀವೆಲ್ಲ ಸರಾಗವಾಗಿರ್ಬೇಕು, ಒಳ್ಳೆಯ ಪರ್ಸೆಂಟೇಜ್ ಮಾಡಬೇಕು, ಮುಂದೆ ಹೋಗ್ಬೇಕು ಅನ್ನೋದು ಅವರ ಧ್ಯೇಯ ಧೋರಣೆ. ಅದಕ್ಕಾಗಿ ವಿಷಯಗಳನ್ನು ವಿಧಿಸುವಾಗ ಹಲವು ಅಂಶಗಳು. ಆ ಒಂದು ಹುಡುಗ ಹೇಳ್ದ, ಇತಿಹಾಸ ಬೋಧಿಸುವಾಗ ಕಣ್ಣಿಗೆ ಕಾಣುವಂತೆ ಭಾಸವಾಗುತ್ತದೆ ಅಂತ ಅದು ಮಗು. ನೀ ಬಂದಿ ಸರ್, ಅವಾಗ ನೆನಪತ್ರಿ ನನಗೆ. ಉಪನ್ಯಾಸಕ, ಶಿಕ್ಷಕ ಬೋಧಿಸುವಂತ ವಿಷಯ ಮನ ಮುಟ್ಟುವಂತೆ ಬೋಧಿಸಬೇಕಾದ್ರೆ ನಾವು ಅದ್ರಾಗ ಇನ್ವಾಲ್ವ್ ಆಗ್ಬೇಕು, ಅಂದ್ರೆ ಮಾತ್ರ ಸಾಧ್ಯತೆ. ಮನ್ಯಾಗ ಎಂಟು ಬೈತಾಳ ಅಂತ ಹೊಟ್ಟೆ ಅಂತ ಬಂದು ಹೇಳಿದ್ರ ಓಕೆ. ಆಡು ಭಾಷೆ, ರೂಢಿ ಭಾಷೆ, ಗ್ರಂಥ ಭಾಷೆ. ಅದಕ್ಕೆ ದರಾ ಬೇಂದ್ರೆ ವರಕವಿ ಅನ್ನೋದಕ್ಕೇನಾದ್ರೆ ತಕ್ಷಣವೇ ಹೇಳ್ತಿದ್ರು. ಷಟ್ಪದಿ ಬ್ರಹ್ಮ ಯಾರು? ಯಾಕ ಬ್ರಹ್ಮ? ಇದರ ಅರ್ಥ ಏನು? ಬ್ರಹ್ಮ, ವಿಷ್ಣು, ಮಹೇಶ್ವರ, ಜನಕ, ರಕ್ಷಕ, ಮೋಕ್ಷಕ. ಅವ್ರು ಕಂಡಿದ್ದ ಅದಕ್ಕೆ ಅದು ಬ್ರಹ್ಮನ ಸ್ವರೂಪ ಆತು, ಪರಮಾತ್ಮ. ನಮ್ಮ ಶಿಷ್ಯ ಇನ್ನೊಬ್ಬ ನಾವು ಪ್ರೈಮರಿ ಟೀಚರ್ ಆಗಿರಂತ ಮುರುಗಣ್ಣ ಅವ್ರದ್ದು ನೋಡ್ತಾರೆ. ಮುರುಗಣ್ಣ ಅವ್ರು ಆಲ್ಕಟ್ಟಿ ಹುಡುಗ. ಅದು ಹುಡುಗ ಭಾಳ ಇಂಟೆಲಿಜೆಂಟ್, ಅವ್ನು ನೋಡ್ಬೇಕಂತ ನನ್ನ ತಮಕ. ನನ್ನ ಅನೇಕ ಡಿಗ್ರಿಗಳ ವಿದ್ಯಾರ್ಥಿಗಳಲ್ಲಿ ಅನೇಕರಿದ್ದಾರೆ. ಆದ್ರೆ ಇಲ್ಲಿ ಯಾಕೆ ನನಗೆ ಅಷ್ಟು ಪ್ರೀತಿ ಆಗ್ತದಂದ್ರ, ಪ್ರಪ್ರಥಮ ಬಾರಿಗೆ ಇಂತಹ ಸಂಸ್ಕಾರಿತವಾದಂತಹ ಫಂಕ್ಷನ್ ಹಮ್ಮಿಕೊಂಡಿರಲ್ಲೋ, ಅದಕ್ಕೆ ನಿಮಗೆ ನಾ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಮೂವತ್ತೆರಡು ವರ್ಷಗಳಿಂದ ನಮ್ಮ ಗೌಡರ್ ಸರು, ಲಮಾಣಿ ಸರು, ನಾನು ಗುತ್ತಿಗೆನ ಹುಡುಗರು ಎತ್ತು ಹುಡುಗ್ರಿ ಅಂದ್ರೆ ಇದ್ರ ಅರ್ಥ ನಮ್ಮನ್ನು ನಾವು ಅರ್ಪಿಸಿ ಕಲಿಸಿದಾಗ ಸಣ್ಣ ಸಸಿ ಹೆಮ್ಮರವಾಗಿ ಬೆಳೆದಿದೆ. ಆ ಬೆಳೆದಂತಹ ಈ ಪ್ರೌಢಶಾಲೆಯಲ್ಲಿ ನೀವೆಲ್ಲರೂ ಬಂದು ಗುರು ಸಮರ್ಪಣೆ ಮಾಡಿದ್ದೀರಿ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ಮಹಾಭಾರತದ್ದು.
ತಕ್ಷಣವೇ ಉದಯ ಏನು ಭಾವನೆ ಬರ್ತದ, ಅದು ದರ ದರ ಬೇಂದ್ರೆ ಅಷ್ಟು ಯಾರಿಗೂ ಇರಲಿಲ್ಲ. ಕುವೆಂಪು ಇತ್ತು, ಇಲ್ಲ ಅಂತಲ್ಲ. ವಿರಾಟ್ ಕೊಹ್ಲಿ ರಗಡ ಆಡ್ತಾನೆ, ತೆಂಡೂಲ್ಕರ್ನಿಗೆ ಆಗೋದಿಲ್ಲ. ಅವನು ಬೈದ್ರು ಅವ್ನು ಮಾತಾಡೋದಿಲ್ಲ, ಬ್ಯಾಟ್ಲಿ ಉತ್ತರ ಕೊಡ್ತಾರೆ. ದೊಡ್ಡ ಸರ್ ಏನಂತಿದ್ರು ಗೊತ್ತೇನ ತಮ್ಮ ಹಿಂಗು, ಏ ಸರ್ ನೋಡ್ರಿ ಅವತ್ತು ಪೋರ್ಷನ್ ಮುಗಿಸೇ ಬಿಡ್ತಾನೆ ನಾನು. ಅಲ್ಲಿ ಆತ್ಮವಿಶ್ವಾಸದ ಛಲ. ಅದಕ್ಕೋಸ್ಕರ ಅಲ್ಲಿ ಏನಾಯ್ತು ಯಾವುದು ನಿಮ್ಮದು ಮನಸ್ಸು ನಾನು ತಂದ್ರೆ ಹೇಳ್ತೇನೆ, ನೀವು ಇಲ್ಲಿ ಹೊಟ್ಟೆ ಸೆಂಟ್ರಿಗೆ ಅಂದ್ರೆ ಹೇಳೋದು ನೀವು. ನಮ್ಮ ಪ್ರಾಚೀನ ಮಹಾಕಾವ್ಯಗಳು ಹೇಳ್ಬಿಡ್ರಿ, ಯಾವ ಒಂದು ಮಾತು ಬೀಳ್ತದೆ ನೋಡಿ, I S K S U S ಅದು ಯಾವ ಯಾವ ನಮ್ಮ ಪ್ರಾಚೀನ ಮಹಾಕಾವ್ಯಗಳು ರಾಮಾಯಣ, ಮಹಾಭಾರತ. ಅಯ್ಯ ಗೊತ್ತಿತ್ತಲ್ಲ ನನಗೆ ಅವ್ವ. ರಾಮಾಯಣ ಏನ್ ಹೇಳ್ತದ? ಏನ್ ಹೇಳ್ತದ ರಾಮಾಯಣ? ಮಹಾಭಾರತ ಏನ್ ಹೇಳ್ತದ? ರಾಮಾಯಣ ಸಾತ್ವಿಕತೆ ಹೇಳ್ತದ. ರಾಮ ಚಿಕ್ಕಮ್ಮನ ಮಾತಿಗಾಗಿ ವನವಾಸ ಹೋದ, ಬಡಿದ ನಾವು ಸಾತ್ವಿಕ ಗುಣ ಅಲ್ಲ. ಮಹಾಭಾರತ ಕಡಿ ಬಡಿ ಬಡಿ ಯುದ್ಧ ಆತಿಲ್ಲ, ಮರ್ಬನ ಬಾ ಅಂದ ನೋಡು, ಇದು ಮಹಾಭಾರತ ತಾಮಸಿಯ ವೃತ್ತಿ. ಹೌದಾ? ರಾಮಾಯಣ ಮಹಾಭಾರತ, ರಾಮಾಯಣ ಸಾತ್ವಿಕತೆ ಹೇಳಿದರೆ ಮಹಾಭಾರತ ತಾಮಸ ವೃತ್ತಿ ಹೇಳುತ್ತೆ. ಅದಕ್ಕಾಗಿ ಒಂದು ವಾಕ್ಯದಲ್ಲಿ ಹೇಳಿದ್ರೆ ನಿಮ್ಮಂತ ಅಜ್ಜಿಗಳು, ಅಮ್ಮ ಅಮ್ಮ, ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನ ತಂದ. ಅಮ್ಮ ರೈಟ್? ನೀವು ರೈಟ್ ಅನ್ಬಾರ್ದು, ಸ್ವಲ್ಪ ಗುರುಗಳು ಹೂನ್ ರೀ ಸರ್ ಅನ್ಬೇಕು, ರೈಟ್ ಲೇ ಅನ್ಗಿಂದಿರ್ತಾರ. ವಿದ್ಯೆ ವಿನಯ ಶೋಭಿತೆ. ಅದು ಹೆಂಗಾಗ್ತದೆ ಗೊತ್ತೇನ? ನಾನು ಹೇಳ್ತೀನಿ ಪ್ರೊಫೆಸರನ್ನ, ನಾ ಹೈಸ್ಕೂಲ್ ಕಲಿಸಿದ್ದಿಲ್ಲ ಅಟವ, ಯಾವ್ದಾದ್ರು ವಿದ್ಯೆನಲ್ಲ. ಒಬ್ಬಾಕಿ ಪ್ರೊಫೆಸರ್ ಶಾಣೆ ಸಿಂದ್ರ ಪಡ್ಲ ಅಂತಾರೆ ಬಾಬು. ಒಮ್ಮೆ ನನಗೂ ಏನು ಗ್ಯಾಸ್ ಹಚ್ಚಾಕ್ ಬರ್ತಿರ್ಕಿಲ್ಲ ಕರೋನಾದಾಗ, ಮತ್ತೇನು ಇಲ್ಲ ಇಲ್ಲ ಈ ಎಮ್ಮಿಗೆ ಮುರು ಹೆಂಗೆ ಇಡ್ತಾರಲ್ರಿ, ಹಂಗೆ ತಿಂದು ಬಿಡುದು. ಉಪವಾಸ ಇರೋದಕ್ಕಿಂತ ನಾವು ಚಲೋ ಅಲ್ಲ. ಹಸಿವು ಹೇಳ್ತದ, ಹಿಂಗೆ ತಿನ್ನು ಹಿಂಗೆ ಮಾಡು ಅಂತೇಳಿ. ಇದು ನಮ್ಮ ಸಣ್ಣ ಪುಟ್ಟಿತ್ತಿದು, ಮೂರ್ಗೇನು ಪುಟ್ಟದ ಅದ ಅಂತಿದ್ದೆ ಅವ್ನು. ನೀವು ಒಂದಷ್ಟು ಬಂದು ಹೇಳಿದ್ರಿ ನಿಮ್ಮ ವಿಷಯಗಳನ್ನ, ನಾನು ಬಹಳ ಸಂತೋಷ ಅನಿಸ್ತು. ನಿಮ್ಮ ಗ್ರಾಂಥಿಕ ಪದಗಳನ್ನು ಅರಿತುಕೊಂಡೆ. ಹಳಿ ಮುದುಕಿ ಹೆಸರಿಗೆ ಹಿಂಗೆ ಒಗದ್ ಒಗದ್ ಉಪ್ಪಿಟ್ಟು ಮಸ್ತ್ ಮಾಡ್ತಾಳಮ್ಮ ಅಂತಾರೆ. ಯಾಕ ಒಗದ್ ಒಗದ್ ಒಗದ ಚಿಕ್ಕಣ್ಣ ಸರಗ ಅದ ಕೈ ದೊಡ್ಡ ಬಿದ್ದಿರ್ತಾವ. ಶಾಂತಕ್ಕಿ ಬೇಕಾದ್ರೆ ಹಿಂಗ ಲಟ್ಟಿಸ್ಲಿ, ಅದು ಫಸ್ಟ್ ಕ್ಲಾಸ್ ಚಪಾತಕ್ಕ. ಸ್ನೇಹಕ ಒಮ್ಮೆರವ ನಾನು ಹೋಳಿಗೆ ಮಾಡ್ಕೊಂಡೆ, ಅದನ್ನ ಮಾಡಿ ಮಾಡಿ ಐವತ್ತು ವರ್ಷ ತಗೋ ಏನಾದ್ರು ಕೊಟ್ಬಿಡ್ತಾಳೆ. ನಮಗೆ ಮಾಡಂದ್ರೆ ಬರ್ತದ? ಯಾಕ ನಮಗದ್ರ ಅನುಭವ ಇಲ್ಲಲ್ಲ, ಇಲ್ಲಲ್ಲ. ಬೇಸರ ಆಗಬಾರ್ದಪ್ಪ, ಇಲ್ಲ ಮತ್ತೆ ಬಿಟ್ಟು ಬಿಡ್ದು. ಯಾಕೆ ಮಾಸ್ತರ್ ಮುಂದೆ ಹಾಯ್ಬಾರ್ದು, ಕತ್ತಿ ಹಿಂದೆ ಹಾಯ್ಬಾರ್ದು.
ಸಾಕಂತ ಮೂರು ತಾಸು ಹೋಗಿರ್ತಾನವ. ಒಬ್ಬ ನಮ್ಮಂತ ಪುರಾಣಕ್ಕಿದ್ದಂತಂಗೆ ಎಲ್ಲಾರು ಹೋಗಿದ್ರಂತ. ನಮ್ಮ ಕೆಳಗಡೆ ಸ್ವಾಮಿ ಅಂತ ಒಬ್ಬ ಕೂತಿದ್ರು ಡಾಕ್ಟರ್.